ನೋಡಿ ನೋಡಿ ಗೀ ರೈಸು ಎಷ್ಟು ಚೆಂದ, ಅದರ ಜೊತೆ ಕುರ್ಮಾನು ಬಹಳ ಚೆಂದ. ನೋಡಿ ಫ್ರೆಂಡ್ಸ್, ಗೀ ರೈಸ್ ಮಾಡೋದು ಹೆಂಗೆ ಅಂತ ತೋರಿಸ್ತೇನೆ ಇವತ್ತು. ನೋಡಿ, ಇದು ಪಲಾವ್ ಸಾಮಾನು ಎಲ್ಲ ಇರುತ್ತಲ್ವ, ಪಲಾವ್ ಎಲ್ಲ ತೊಗೊಂಡ್ರೆ ಎಲ್ಲ ಅದರಲ್ಲಿ ಕೊಡ್ತಾರೆ. ಏಲಕ್ಕಿ, ಮೊರಾಟಿ ಮೊಗ್ಗು, ಮೇಥಿ ಸೊಪ್ಪು ಮತ್ತು ಅದರ ಜೊತೆ ನಾವು ಗೋಡಂಬಿ ಕೂಡ ಹಾಕಬೇಕು, ಈರುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ. ಅದರ ಜೊತೆ ತೆಂಗಿನಕಾಯಿ ಇದ್ದರೆ ತೆಂಗಿನಕಾಯಿ ಹಾಲು ಹಾಕ್ಬೋದು, ಇಲ್ಲ ಅಂದರೆ ನಾನು ನಾರ್ಮಲ್ ಹಾಲು ಹಾಕ್ತಾಯಿದ್ದೀನಿ, ಅದು ಕಾಯಿಸಿಟ್ಟಿರೋದು. ನೋಡಿ ಎಷ್ಟು ಈಸಿ ಅಂದರೆ ಗೀ ರೈಸ್ ಮಾಡ್ಕೊಳ್ಳೋದು. ನೋಡಿ, ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಪಲಾವ್ ಸಾಮಾನೆಲ್ಲ ಹಾಕ್ಕೊಂಡು, ಪಲಾವ್ಗೆ ಏನೇನು ಹಾಕ್ತೀವೋ ಆ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ಎಲ್ಲ ಹಾಕಿ ಎಣ್ಣೆಯಲ್ಲಿ ಕರಿದು ಮತ್ತು ಗೋಡಂಬಿ ಕೂಡ ಹಾಕಿ ಅದರ ಜೊತೆಗೇ ಈರುಳ್ಳಿ ಮತ್ತು ಹಸಿಮೆಣಸು ಹಾಕಿ ಸ್ವಲ್ಪ ಹೊತ್ತು ಇದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಅದನ್ನು ಫ್ರೈ ಮಾಡಬೇಕು ಅಷ್ಟೇ, ಅದಕ್ಕೇನು ಹಾಕೋ ಅಷ್ಟಿಲ್ಲ. ಆಮೇಲೆ ಹಾಲು, ತೆಂಗಿನಕಾಯಿ ಹಾಲು ಹಾಕಿದ್ರೆ ಇನ್ನೂ ಚೆಂದ ಟೇಸ್ಟ್ ಬರುತ್ತೆ. ಇಲ್ಲಾಂದರೆ ನಾವು ನಾರ್ಮಲ್ ಹಾಲೇ ಹಾಕಿ ಮಾಡ್ತಾಯಿದ್ದೇನೆ. ನಾನು ಎಷ್ಟು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ಹಾಲು, ಅಂದರೆ ನಾವು ಅನ್ನ ಹೆಂಗೆ ಮಾಡ್ಕೋತೀವೋ ಅದೇ ಥರ ಎರಡು ಗ್ಲಾಸ್ ಹಾಲನ್ನು ಹಾಕ್ಕೊಂಡು ಕುಕ್ಕರ್ ಮುಚ್ಚಳ ಹಾಕಿ ಅದು ಒಂದು ವಿಸಿಲ್ ಕೂಗಿಸ್ಕೊತೇನೆ. ಅದ್ರ ಜೊತೆ ಕುರ್ಮ ಮಾಡೋದು ತೋರಿಸ್ತಾ ಇದ್ದೇನೆ ನೋಡಿ. ಕುರ್ಮಾಗೆ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ನಾರ್ಮಲ್ ಮಸಾಲೆ, ನಾವೇನೇನು ಮಸಾಲೆ ಹಾಕ್ತೇವೆ ಅದನ್ನೆಲ್ಲ ಹಾಕಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುರ್ಕೊಂಡು ಟೊಮೆಟೊ ಒಂದು ಕೊಬ್ಬರಿ ಸ್ವಲ್ಪ ಹುರಿದ್ಬಿಟ್ಟು ಹಾಕ್ಬಿಟ್ಟು ಒಂದೇ ಸತಿ ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಚ್ಕೊಂಡು, ಹಸಿ ಬಟಾಣಿ ಈಗ ಕಮ್ಮಿ ಇದೆ ಮಾಡ್ಕೋಬೋದು ನೀವು. ಹಸಿ ಬಟಾಣಿ ತುಂಬ ಚೆನ್ನಾಗಿರುತ್ತೆ ಇದು ಕುರ್ಮಾಗೆ. ಅಷ್ಟೊತ್ತಿಗೆ ಅದು ಗೀ ರೈಸು ವಿಸಿಲ್ ಬಂತು, ಒಂದು ವಿಸಿಲು. ಇದು ಬಾಸುಮತಿ ರೈಸಲ್ಲೂ ಮಾಡ್ಕೊಬೋದು, ಜೀರಾ ರೈಸಲ್ಲೂ ಮಾಡ್ಕೊಬೋದು, ಸೋನಾ ಮಸೂರಿ ನಮ್ಮ ರೈಸಲ್ಲಾದರೂ ಮಾಡ್ಕೊಬೋದು, ಚೆನ್ನಾಗಿ ಬರುತ್ತೆ. ನೋಡಿ, ಅದು ಕುರ್ಮ ಆಯಿತು. ಈಗ ಸರ್ವ್ ಮಾಡ್ಕೊಳ್ಳೋಣ. ಯಾರ್ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಪ್ಲೇಟ್ಗೆ ಸರ್ವ್ ಮಾಡ್ತೇನೆ. ಅಷ್ಟೊತ್ತಿಗೆ ಕುರ್ಮನೂ ರೆಡಿ ಆಯಿತು. ಕುರ್ಮ ಒಂದು ಎರಡು ಮೂರು ವಿಸಿಲ್ ಬರಬೇಕು, ಅಂದರೆ ಗೀ ರೈಸ್ ಒಂದೇ ಒಂದು ವಿಸಿಲ್ ಸಾಕಾಗುತ್ತೆ. ಸೊ ಗೀ ರೈಸ್ ಮತ್ತು ಕುರ್ಮ. ಸವಿ.